ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ. ಬೆಂಡೆಕಾಯಿನ ರೌಂಡಾಗಿ ಕಟ್ ಮಾಡಿ ಪಲ್ಯ ಮಾಡ್ರ ಅಂಟ ಜಾಸ್ತಿ ಆಗ್ತೈತಿ, ಅದನ್ನ ಯಾರೂ ಇಷ್ಟಪಟ್ಟು ತಿನ್ನಂಗಿಲ್ಲ. ಆದ್ರೆ ನಾ ಇಲ್ಲಿ ಬೇರೆ ರೀತಿ ಪಲ್ಯ ಮಾಡಿ ತೋರ್ಸಾತೇನಿ. ಈ ರೀತಿ ಮಾಡ್ರ ಪಲ್ಯ ಅಂಟಂಟ ಆಗುದಿಲ್ಲ. ಅದಕ್ಕಿಂತ ಮೊದಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ಯಾರು ನೋಡತ್ತರಿ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಪಲ್ಯ ಮಾಡಕ ಮೊದಲ ಬೆಂಡೆಕಾಯಿನ ಸ್ವಚ್ಛಂಗೆ ತೊಳ್ಕೊಂಡ ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ಬೆಂಡೆಕಾಯಿ ಭಾಳ ಉದ್ದಿದ್ದು ಅಂದ್ರೆ ಅದನ್ನ ಎರಡು ಪೀಸ್ ಮಾಡ್ಕೊಂಡ ಆಮೇಲೆ ಉದ್ದ ಕಟ್ ಮಾಡ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಪಲ್ಯ ಜಾಸ್ತಿ ಅಂಟಾಗುದಿಲ್ಲ. ಈಗ ಒಗ್ಗರಣೆಗೆ ಏನು ಬೇಕಂತ ಹೇಳಿ ನೋಡೋಣ ಬರ್ರಿ. ಸಾಸ್ವಿ, ಜೀರಿಗೆ, ಅರಿಶಿನ, ಹಿಂಗೆ, ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಸಾಲ್ಟ್, ಮಸಾಲೆ ಖಾರ, ಶೇಂಗಾ, ಟೊಮೆಟೊ ಇಷ್ಟು ತಗೋಬೇಕು. ಕಡಾಂಗಿ ಬಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕೋಬೇಕು. ಆಮೇಲೆ 2 ಸ್ಪೂನ್ ಜೀರಿಗೆ ಹಾಕೋಬೇಕು. ಆಮೇಲೆ ಕಟ್ ಮಾಡಿದ ಕರಿಬೇವು ಹಾಕ್ಕೊಂಡು ಹುರ್ಕೋಬೇಕು. ಕರಿಬೇವು ಹಾಕೊಂಡ್ಮೇಲೆ ಕೊತ್ತಂಬರಿನ ಕೂಡ ಹಾಕ್ಕೋಬೇಕು. ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಸಣ್ಣಗೆ ಜಜ್ಜಿದ ಹಸಿ ಶುಂಠಿನ ಹಾಕ್ಕೊಂಡು ಹುರ್ಕೋಬೇಕು. ಆಮೇಲೆ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿನ ಹಾಕ್ಕೊಂಡು ಹುರ್ಕೋಬೇಕು. ಇಲ್ಲಿ ಉಳ್ಳಾಗಡ್ಡಿನ ಸ್ವಲ್ಪ ಬಳೋತಕ್ಕ ಹುರಿಬೇಕು. ಆಮೇಲೆ ಕಟ್ ಮಾಡ್ಕೊಂಡ ಬೆಂಡೆಕಾಯಿನ ಹಾಕಿ ಹುರ್ಕೋಬೇಕು. ಇಲ್ಲಿ ಸ್ಟಾರ್ಟಿಂಗ್ ಹುರಿಯುವಾಗ ಬೆಂಡೆಕಾಯಿ ಅಂಟಂಟ ಆಗ್ತತಿ, ಆದ್ರ ಸಾಲ್ಟ್ ಹಾಕಿ ಬಳೋತಕ್ಕ ಹುರಿದ್ಮೇಲೆ ಅದ್ರದ್ದು ಅಂಟೆಲ್ಲ ಹೋಗ್ತತಿ. ಈಗ ನೋಡ್ರಿ ಬೆಂಡೆಕಾಯಿದ ಅಂಟೆಲ್ಲ ಹೋಗೈತಿ. ಈಗ ನಾ ಹೆರ್ಚಿಟ್ಕೊಂಡ ಟೊಮೆಟೊ ಹಾಕಿ ಹುರ್ಕೊಳತನಿ. ಹುರ್ಕೋದಾದ್ಮೇಲೆ ಒಂದು ಸ್ಪೂನ್ ಅರಿಶಿನ ಹಾಕೊಂಡ ಹುರ್ಕೋಬೇಕು. ಆಮೇಲೆ ಹಿಂಗೆ ಹಾಕೋಬೇಕು. ಆಮೇಲೆ ಸಣ್ಣಂಗಿ ಜಜ್ಜಿಟ್ಕೊಂಡ ಶೇಂಗಾ ಪುಡಿನ ಹಾಕಿ ಹುರ್ಕೋಬೇಕು. ಇಲ್ಲಿ ನಾ ಮಸಾಲೆ ಖಾರ ಹಾಕೇನಿ. ನಮಗೆ ಎಷ್ಟು ಬೇಕಷ್ಟು ಹಾಕೊಂಡನಿ, ನೀವು ಬೇಕಾದ್ರೆ ಹೆಚ್ಚ ಹಾಕೋಬಹುದು. ಆಮೇಲೆ ನಾ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳತನಿ. ಇದಕ್ಕೆ ನೀರು ಹಾಕ್ಲಿಲ್ಲ ಅಂದ್ರೂ ನಡಿತೈತಿ. ಆಮೇಲೆ ರುಚಿಗೆ ಅಂಥೇಳಿ ಸ್ವಲ್ಪ ಸಕ್ಕರೆ ಹಾಕೊಂಡನಿ, ನೀವು ಬೆಲ್ಲ ಯೂಸ್ ಮಾಡ್ರೂ ನಡಿತೈತಿ. ಆಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಉಣ್ಕೊಳಕ್ ಬಿಟ್ಟನಿ. ಈಗ ನೋಡ್ರಿ ಪಲ್ಯ ರೆಡಿ ಆಗೈತಿ. ಈ ರೀತಿ ಪಲ್ಯ ಮಾಡ್ರೆ ಸ್ವಲ್ಪ ಅಂಟಂಟ್ ಆಗಂಗಿಲ್ಲ, ಎಲ್ಲರಿಗೂ ಇಷ್ಟ ಆಗ್ತೈತಿ. ನೋಡ್ರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.